ಹಾಯ್, ಹೆಲೋ, ನಮಸ್ಕಾರ. Malnad Bedagi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಏನು ಡಿಶ್ ಮಾಡ್ತಿದ್ದೀನಿ ಅಂದರೆ ಬೇಸ್ಲಕ್ಕಿ. ನೀವು ಆಲ್ಮೋಸ್ಟ್ ಇದನ್ನು ಕೇಳಿರಲ್ಲ ಅನಿಸುತ್ತೆ. ಇದು ಮಲೆನಾಡು ಸೈಡಲ್ಲಿ ನಾವು ಮಾಡೋವಂಥದ್ದು ಇದು. ಫಸ್ಟಿಗೆ ಫ್ರೈ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಅಕ್ಕಿ, ಹುರುಳಿಕಾಳು, ಹೆಸ್ರುಕಾಳು, ಕಡಲೆಕಾಳು. ಒಂದೂವರೆ ಕಪ್ಪಷ್ಟು ನಾನು ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಬ್ರೌನ್ ಕಲರ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಇದು ಬ್ರೌನ್ ಕಲರ್ ಆಗಿದೆ. ಹುರುಳಿಕಾಳು ಹಾಕೊಳ್ಳೋಣ. ಇದನ್ನು ಬ್ರೌನ್ ಕಲರ್ ಆಗುವವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ಬ್ರೌನ್ ಕಲರ್ ಆಗಿದೆ. ಹೆಸ್ರು ಕಾಳನ್ನ ಬ್ರೌನ್ ಕಲರ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ಕಡಲೆಕಾಳನ್ನ ಸಿಪ್ಪೆ ಬಿಡುವವರೆಗೂ ನಾವಿಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ನೋಡಿ, ಇವಾಗ ಆಗಿದೆ. ಹುರುಳಿಕಾಳು ಕಡಲೆಕಾಳನ್ನ ನಾವು ನೈಟೇ ನೆನೆಸಿಟ್ಕೊಳ್ಬೇಕು. ಒಗ್ಗರಣೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವು, ಉಪ್ಪು, ಅರಿಶಿನ ಪುಡಿ, ಹತ್ತರಿಂದ ಹದಿನೈದು ಹಸಿಮೆಣ್ಸಿಕಾಯಿ, ಒಂದು ಕಪ್ ಕಾಯಿ ತುರಿ, ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಕಾಯ್ದ ನಂತರ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣ್ಸಿಕಾಯಿ, ಈರುಳ್ಳಿ ಹಾಕೊಳ್ಳಿ. ಒಂದು ಚಿಟಿಕಿ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನಾನಿಲ್ಲಿ ಒಂದೂವರೆ ಕಪ್ಗೆ ಮೂರು ಕಪ್ ನೀರು ತಗೊಂಡಿದ್ದೀನಿ. ನೀರು ಕುದಿ ಬಂದಾದ ಮೇಲೆ ಒಂದು ಕಪ್ ಕಾಯಿ ತುರಿ, ಕೊನೆಯಲ್ಲಿ ಫ್ರೈ ಮಾಡಿದಂತಹ ಅಕ್ಕಿ ಹಾಕೊಳ್ಳಿ. ಒಂದೊಳ್ಳೆ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ, ಮಲೆನಾಡು ಸೈಡಿನ ಬೇಸ್ಲಕ್ಕಿ ರೆಡಿಯಾಗಿದೆ. ಬೇಸ್ಲಕ್ಕಿ ಜೊತೆ ಮೊಸರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. Thank you for watching.
ಹೂವಿನ ಸಂತೆಗೆ ಬಂದಿರೋ ಗಾಳಿಗೆ ನಿನ್ನದೇ ಯೋಚನೆ.